ipl 2025ರ 11ನೇ ಪಂದ್ಯದಲ್ಲಿ Rajasthan royals ತಂಡವು ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನು 6 ರನ್ಗಳಿಂದ ಗೆದ್ದುಕೊಂಡಿತು. ಆದರೆ Rajasthan royals ನಾಯಕ ರಿಯಾನ್ ಪರಾಗ್ ಅವರಿಗೆ ಬಿಸಿಸಿಐ 12 ಲಕ್ಷ ರೂಪಾಯಿ ಫೈನ್ ವಿಧಿಸಿದೆ. ಪಂದ್ಯದಲ್ಲಿ ಫಿಕ್ಸ್ಡ್ ಟೈಮ್ನಲ್ಲಿ ಓವರ್ಗಳನ್ನು ಮುಗಿಸದ ಕಾರಣಕ್ಕಾಗಿ ಈ ಪೆನಲ್ಟಿ ವಿಧಿಸಲಾಗಿದೆ. ipl ರೂಲ್ಸ್ ಪ್ರಕಾರ ಒಂದು ತಂಡವು ನಿಗದಿತ ಸಮಯದಲ್ಲಿ ಓವರ್ಗಳನ್ನು ಮುಗಿಸದಿದ್ದರೆ ಆ ತಂಡದ ನಾಯಕನಿಗೆ ಫೈನ್ ವಿಧಿಸಲಾಗುತ್ತದೆ. ರಿಯಾನ್ ಪರಾಗ್ ಅವರ ಮ್ಯಾಚ್ ಫೀ ಇಂದ ಈ ಮೊತ್ತವನ್ನು ಕಡಿತಗೊಳಿಸಲಾಗುತ್ತದೆ. ಈ ipl ಸೀಸನ್ನಲ್ಲಿ ಸ್ಲೋ ಓವರ್ ರೇಟ್ಗೆ ಫೈನ್ ಕಟ್ಟಿದ ಎರಡನೇ ಕ್ಯಾಪ್ಟನ್ ರಿಯಾನ್ ಪರಾಗ್. ಮುಂಬೈ ಇಂಡಿಯನ್ಸ್ ನಾಯಕ ಹಾರ್ದಿಕ್ ಪಾಂಡ್ಯ ಕೂಡ ಇದೇ ಕಾರಣಕ್ಕಾಗಿ 12 ಲಕ್ಷ ರೂಪಾಯಿ ಫೈನ್ ಕಟ್ಟಿದ್ದಾರೆ. ಪಂದ್ಯದ ವಿಷಯಕ್ಕೆ ಬಂದರೆ, ಮೊದಲು ಬ್ಯಾಟಿಂಗ್ ಮಾಡಿದ Rajasthan royals 20 ಓವರ್ಗಳಲ್ಲಿ 9 ವಿಕೆಟ್ ಕಳೆದುಕೊಂಡು 182 ರನ್ ಗಳಿಸಿತು. ಚೆನ್ನೈ ಸೂಪರ್ ಕಿಂಗ್ಸ್ ತಂಡವು 20 ಓವರ್ಗಳಲ್ಲಿ 6 ವಿಕೆಟ್ ಕಳೆದುಕೊಂಡು 176 ರನ್ ಗಳಿಸಲಷ್ಟೇ ಶಕ್ತವಾಯಿತು. ಕೊನೆಯ ಓವರ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡಕ್ಕೆ ಗೆಲ್ಲಲು 19 ರನ್ಗಳು ಬೇಕಾಗಿದ್ದವು. ಆದರೆ ಅವರು ಟಾರ್ಗೆಟ್ ಮುಟ್ಟಲು ಸಾಧ್ಯವಾಗಲಿಲ್ಲ.